ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಕಾರವಾರದ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ರಾಧಾಕೃಷ್ಣರ ವೇಷದಲ್ಲಿ ಮುದ್ದು ಮಕ್ಕಳು ನೃತ್ಯ ಮಾಡಿ ದ್ವಾರಕೆಯನ್ನೇ ಭುವಿಗಿಳಿಸಿದಂತೆ ಕಂಗೊಳಿಸಿ ಪ್ರೇಕ್ಷಕರ ಮನಸೂರೆಗೊಂಡಿತು.
ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀಕೃಷ್ಣ ರಾಧೆಯರ ಛದ್ಮವೇಷ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಪೂರ್ವ ಪ್ರಾಥಮಿಕ ವಿಭಾಗದ 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿವಿಧ ವೇಷಭೂಷಣಗಳೊಂದಿಗೆ ಛದ್ಮವೇಷ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಬಾಲಮಕ್ಕಳ ಸುಂದರ ವೇಷದಲ್ಲಿ ಕೃಷ್ಣ ಮತ್ತು ರಾಧೆಯರನ್ನ ಕಂಡ ಪಾಲಕರು ಪುಳಕಗೊಂಡು ಹರ್ಷ ವ್ಯಕ್ತಪಡಿಸಿದರು. ಅತ್ಯುತ್ತಮ ವೇಷಭೂಷಣ ಮಾಡಿದ ಎಲ್ಕೆಜಿ ವಿಭಾಗದ ವಿದ್ಯಾರ್ಥಿಗಳಾದ ಗೌತಮ್ ಅಗೇರ, ರಿಷಿಕಾ ದುರ್ಗೇಕರ್, ಲಿತಿ ಗೌಡ, ಯುಕೆಜಿ ವಿಭಾಗದಿಂದ ಪ್ರಹ್ಲಾದ್ ಶೆಟ್ಟಿ, ಆದ್ಯಾ ಭಟ್, ಅನೀಶ್ ನಾಯ್ಕ್, ಒಂದನೇ ತರಗತಿಯಿಂದ ವಿಯಾನ್ ಹರಿಕಂತ್ರ, ಪಾರ್ಥ ಸುರೇಶ್ ಅಸ್ನೋಟಿಕರ್, ಅದ್ವಿಕ್ ನಾಯಕ್, ಎರಡನೇ ತರಗತಿಯಿಂದ ಆರಾಧ್ಯ ದುರ್ಗೇಕರ್, ಆಯುಷ್ ಮತ್ತು ಸಾನ್ವಿ ನಾಯ್ಕ್ ಪುಟಾಣಿಗಳು ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಪಡೆದರು. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳು ಸಮಾಧಾನಕರ ಬಹುಮಾನಗಳನ್ನು ಪಡೆದು ಸಂತಸ ವ್ಯಕ್ತಪಡಿಸಿದರು. ನಿರ್ಣಾಯಕರಾಗಿ the popular news ಪ್ರೌಢಶಾಲೆಯ ಮುಖ್ಯ ಅಧ್ಯಾಪಕಿ ಶ್ರೀಮತಿ ಡಾಕ್ಟರ್ ಸುಜಾತಾ ನಾಯ್ಕ್, ಸೋಮನಾಥ್ ಪ್ರೌಢಶಾಲೆ ಬಿಣಗಾದ ಶಿಕ್ಷಕರಾದ ಶ್ರೀ ಇದೇಗೌಡ ಮತ್ತು ಶ್ರೀಧರ್ ಹರಿಕಂತ್ರ ನಿರ್ಣಯ ನೀಡಿದರು. ಕಾರ್ಯಕ್ರಮದ ಸಂಘಟನೆಯನ್ನು ಪೂರ್ವ ಪ್ರಾಥಮಿಕ ವಿಭಾಗದ ಅನುಪಮಾ ಟಿ ಗಾಂವ್ಕರ್, ಶ್ರೀಮತಿ ಜರೀನ್ ಫರ್ನಾಂಡಿಸ್, ನೀತಾ ನಾಯ್ಕ್, ಮೋನಿಕಾ ತುಳಸಿದಾಸ್ ವರ್ಣರಂಜಿತವಾಗಿ ವ್ಯವಸ್ಥೆಗೊಳಿಸಿದ್ರು. ಶಾಲೆಯ ಪ್ರಾಂಶುಪಾಲರಾದ ನಾಗರತ್ನ ಎಸ್ ರವರು ಅಧ್ಯಕ್ಷತೆ ವಹಿಸಿದ್ರು. ಉಪ ಪ್ರಾಂಶುಪಾಲರಾದ ವಿನೋದ್ ಅಲ್ಮೇಡ, ದೈಹಿಕ ಶಿಕ್ಷಕರಾದ ವಿನೋದ್ ಗಾಂವ್ಕರ್ ಮತ್ತು ಎಲ್ಲ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಪಾಲಕರು ಭಾಗವಹಿಸಿದ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. Canara Plus News, Karwar.